ನಮಸ್ಕಾರ, TV2ಗೆ ಸ್ವಾಗತ.
ಆಕಾಶಗಂಗೆ ಭೂಮಿಗಿಳಿಯಲೆಂದು ಛಲ ತೊಟ್ಟ ಜಗದೇಕ ವೀರ ಭಗೀರಥನು ಇವನು. ತಡೆಯೋರು ಯಾರು ಇನ್ನು? ದಿಟ್ಟ ಹೆಜ್ಜೆ ಇಟ್ಟ ನೋಡು.
Hey, yo, my people, the lion is back.
Back, back.
ಪದ್ಮನಾಭನಗರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಯುವ ನಾಯಕ, ಬಡವರ ಬಂಧು, ಸಮಾಜ ಸೇವಕ ಎಂದು ಹೆಸರಾಗಿರುವ ಕೆಪಿಸಿಸಿ ಸಂಯೋಜಕರಾದ ಸಂಜಯ್ ಗೌಡ್ರುರವರ ಹುಟ್ಟುಹಬ್ಬವನ್ನು ಕ್ಷೇತ್ರದ ಹಲವಾರು ಕಡೆ ಅದ್ದೂರಿಯಾಗಿ ಆಚರಿಸಲಾಯಿತು. ಮುಂದಿನ ದಿನಗಳಲ್ಲಿ ಸಂಜಯ್ ಗೌಡ ಅವರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅವಕಾಶ ಸಿಗಲಿ ಎಂದು ಹಾರೈಸಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ. ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಹಂಗೆ ಹಂಗೆ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಲೋಕವೇ ನಮಗೆ ಎದುರಾದರೂ.
ಸೋದರನ ಅನುಬಂಧವ ತಡೆಯಲು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಹಾಗೆ
ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ. ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮ.
ಮೊದಲನೇದಾಗಿ ನನ್ನ ಹುಟ್ಟಿದಬ್ಬದ ದಿನ ಯಾರ್ಯಾರೆಲ್ಲ ಯಾವ್ಯಾವ ಮಟ್ಟದಲ್ಲಿ ನಾನು ವಿದೇಶದಲ್ಲಿ ಇದ್ರೂ ಕೂಡ ಆ ಪ್ರೀತಿ ಒಂದು ಸಂಬಂಧ ಅಂತಾರಲ್ಲ, ಆ ಸಂಬಂಧ ಸಿಗಕ್ಕೆ ನಂದೊಂದು ಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜಕಾರಣ ಸೆಕೆಂಡ್ರಿ, ಇನ್ನೊಂದು ಸೆಕೆಂಡ್ರಿ, ಪ್ರೀತಿ ವಿಶ್ವಾಸ ಇದೆಯಲ್ಲ, ಈ ತರ ಪ್ರೀತಿ ಕೊಡೋರು, ಈ ತರ ಪ್ರೀತಿ ಕೊಡೋರು ಇರೋವಾಗ ಎಲ್ಲರಿಗೂ ಒಂದು ಆ ಪ್ರೀತಿ. ಗೋವಿಂದರಾಜ್ ಅವ್ರು ಇರ್ಬೋದು, ರಘುನಾಥ್ ನಾಯ್ಡು ಅವ್ರು ಇರ್ಬೋದು, ನಮ್ಮ ಅನ್ಸರ್ ಪಾಷಾ ಇರ್ಬೋದು, ಚಾನ್ ಅವ್ರು ಇರ್ಬೋದು, ಹಾಗೂ ಎಲ್ಲ ನಮ್ಮ ಇಟ್ಮುಡುಗುಯಿಂದ ಇರ್ಬೋದು, ಎಲ್ಲಾ ಭಾಗದಲ್ಲೂ ಇಡೀ ಕ್ಷೇತ್ರದಲ್ಲಿ ಹಲವಾರು ಜನ ಏನ್ ನನ್ನ ಪ್ರೀತಿಯಿಂದ ಇವತ್ತೇನು ನೋಡಿ ಒಂದು ಹುಟ್ಟಿದಬ್ಬನ ನನಗೆ ವಿಶ್ ಮಾಡಿದ್ದಾರೆ, ಅವ್ರಿಗೆ ಸದಾ ಚಿರಋಣಿ ಅಂತ ಹೇಳ್ತೀನಿ. ಹಾಗೂ ಎಲ್ಲ ನಮ್ಮ ವಾರ್ಡ್ ಲೀಡರ್ಸ್ ಇರ್ಬೋದು, ಯೂತ್ ಕಾಂಗ್ರೆಸ್ ಹುಡುಗರು ಇರ್ಬೋದು, ಮಹಿಳಾ ಕಾಂಗ್ರೆಸ್ ಇರ್ಬೋದು, ಶಿವರಾಮೇಗೌಡರು ಇರ್ಬೋದು, ಎಲ್ಲಾರು ಕೂಡ ಬಂದು ವಿಶ್ ಮಾಡಿ, ಮದನ್ ಪಟೇಲ್ ಅವ್ರು ಬಂದಿದ್ರು, ಅವ್ರಿಗೂ ಕೂಡ thank you. So ಎಲ್ಲಾರ್ಗೂ ಯಾವ ರೀತಿ thank you ಹೇಳೋದು ಗೊತ್ತಿಲ್ಲ, ಆದ್ರೆ ಅವ್ರ ಜೊತೆ ಮನ್ಸಾರೆ ಒಂದ್ ಪದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವತ್ತೇ ಯಾವುದೇ ಕ್ಷಣದಲ್ಲಿ ಇಲ್ಲಿ ಇರೋ ನನ್ನ ಪ್ರೀತಿ, ನಾನು ಹೇಳಿದ್ರಲ್ಲ ಅಭಿಮಾನಿಗಳು ಅದು ಇದು, ನಾನು ಅವ್ರ ಅಭಿಮಾನಿ. ನಾನೊಬ್ಬ ಸಾಮಾನ್ಯ ಮನುಷ್ಯನಾಗಿ ನಾನು ಆ ಪ್ರೀತಿ ಗಳಿಸಿದಾಗ ಅವ್ರಿಗೆ ನಾನು ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ ಕೊಡ್ಬೇಕು. ಸೊ ಅವ್ರೆಲ್ಲರಿಗೂ ಯಾವುದೇ ಸುಖದಲ್ಲಿ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಅವ್ರಿಗೆ ಕಷ್ಟ ಅಂದಾಗ ಅವ್ರ ನೀಡ್ ಇದ್ದಾಗ ಅವ್ರ ಮನೆಯವ್ರು ಬರ್ತಾರೋ ಇಲ್ವೋ ಗೊತ್ತಿಲ್ಲ, ನನ್ನ ತಾಯಣೆ ನಾನ್ ಬಂದೇ ಬರ್ತೀನಿ ಅವ್ರೆಲ್ಲರಿಗೋಸ್ಕರ ಈ ಮಾಧ್ಯಮ ಮುಖಾಂತರ ಹೇಳ್ತಾ ಎಲ್ಲರಿಗೂ once again thank you, love you all.
ನಮ್ಮ ಸ್ನೇಹಿತರಾದಂತ ಮಾಜಿ ಉಪಮೇಯರು ಎಲ್ ಶ್ರೀನಿವಾಸ್ ಅವರು ಹಾಗೂ ಇನ್ನೊಬ್ಬ ಸ್ನೇಹಿತರು ಸಂಜಯ್ ಗೌಡರ ಹುಟ್ಟುಹಬ್ಬದ ಆಚರಣೆ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಮದನ್ ಪಟೇಲ್ ಅವರ ನೇತೃತ್ವದಲ್ಲಿ ನೆರವೇರಿತು. ನಮ್ಮ ಕಾರ್ಯಕರ್ತರೆಲ್ಲರನ್ನು ಅವ್ರದ್ದು ತುಂಬಾ 100 ವರ್ಷ ಆಯಸ್ ಅವರೆಲ್ಲರಿಗೂ 100 ವರ್ಷ ಇಬ್ರಿಗೂ ಅವರು ಅವ್ರ ಕುಟುಂಬಕ್ಕೆ ಅವ್ರ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು.
ನಾಯಕರು, ಮಾಜಿ ಉಪ ಮಹಾಪೌರರು ಹಾಗೂ ಈ ಭಾಗದ ಒಬ್ಬ ಹಿರಿಯ ಕಾಂಗ್ರೆಸ್ನ ಮುಖಂಡರು ಆಗಿರುವಂತಹ ಎಲ್ ಶ್ರೀನಿವಾಸ್ ಹಾಗೂ ಒಬ್ಬ ಯುವ ಮುಖಂಡರು, ಇಲ್ಲಿನ ಜನಪ್ರಿಯ ನಾಯಕರು ಆಗಿರುವಂತಹ ನಮ್ಮ ಸಂಜಯ್ ಗೌಡ್, ಇಬ್ಬರ ಹುಟ್ಟಿದ ಹಬ್ಬ, ಜನ್ಮದಿನ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ನಾವೆಲ್ಲ ಈ ಸಂದರ್ಭದಲ್ಲಿ ಭಾಗವಹಿಸೋದಕ್ಕೆ. ಮುಖ್ಯ ಕಾರಣಕರ್ತರು ಈ ಕಾರ್ಯಕ್ರಮವನ್ನ ಅವ್ರಿಗೂ ಹಾಗೂ ನಮ್ಮ ಸಂಜಯ್ ಗೌಡರಿಗೆ ಭಗವಂತ ಒಳ್ಳೆ ಆರೋಗ್ಯ ಭಾಗ್ಯವನ್ನ ಕೊಟ್ಟು ಮುಂಬರುವ
ಸಂಜಯ್ ಗೌಡ್ರದ್ದು 13ನೇ ತಾರೀಕು ಹುಟ್ಟುಹಬ್ಬ ಇತ್ತು. ಅವರು ಊರ್ನಲ್ಲಿ ಇರ್ಲಿಲ್ಲ. ಅದಕ್ಕೆ ಅಭಿಮಾನಿಗಳು ಎಲ್ಲಾರು ಸೇರಿ ಎಲ್ಲ ಅಲ್ಲಲ್ಲಿ ಬೆಳಗ್ಗೆಯಿಂದ ಸುಮಾರು ಏಳೆಂಟು ಕಡೆ ಆಚರಣೆ ಮಾಡಿಸ್ಕೊಂಡು ಎಲ್ಲಾನು ಅವತ್ತು ಊರ್ನಲ್ಲಿ ಇಲ್ದೇ ಇರೋ ಕಾರಣ ಇವತ್ತೆಲ್ಲಾ ಕಡೆಯಿಂದ ಆಚರಣೆ ಮಾಡ್ಕೊಂಡು ಎಲ್ಲ ಬರ್ತಾ ಇದಾರೆ. ಆಮೇಲೆ ಇವತ್ತು ಸಾಯಂಕಾಲ ನಾನು ಇಲ್ಲಿ ಬರ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂಡಾಗ ಎಲ್ಲ ಮುಗಿಸ್ಕೊಂಡ್ ಬರ್ತೀವಿ, ಯಾಕಂದ್ರೆ ಸಾಯಂಕಾಲ ಬೇಗ 6 ಗಂಟೆಗೆ ಅಂತ ಹೇಳಿದ್ರು. 8 ಗಂಟೆಗೆ ಹುಡುಗರು ಇವರೆಲ್ಲಾರು ಆಫೀಸ್ಗೆ ಅಲ್ಲಿಗೆ ಇಲ್ಲಿಗೆಲ್ಲ ಹೋಗಿ ಬರೋದು 8 ಗಂಟೆಗೆ ಸೂಕ್ತ ಅಂತ ಹೇಳಿ 8 ಗಂಟೆಗೆ ಬಂದು ಎಲ್ಲಾ ಹುಡುಗರು ಎಲ್ಲಾರು ಗಣೇಶ್ ಮಂದಿರದ ಹುಡುಗರು ಎಲ್ಲಾರು ಸೇರಿ ಆಚರಣೆ ಮಾಡೋದಕ್ಕೆ, ಅದ್ದೂರಿಯಾಗಿ ಆಚರಣೆ ಮಾಡೋದಕ್ಕೆ ಒಂದು ಕಾರಣ ಆಗ್ತಾ ಇತ್ತು.